ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಹಿರಿಯ ದೇವಸೇವಕರನ್ನ ನೋಡ್ಲಿಕ್ಕೋಸ್ಕರ ಹೆಕ್ವೆಟನ್ನ ಆ ಅಮಾತ್ಯ ಮತ್ತು ಪೆರೋ ಕಳಿಸಿರ್ತಾರೆ. ಅವನು ಆ ನಗರದ ಕಡೆಗೆ ತನ್ನ ಪ್ರಯಾಣವನ್ನ ಮುಂದುವರಿಸ್ಕೊಂಡು ಬರ್ತಾ ಇರ್ತಾನೆ. ಅದೇ ದಿನನೇ ಪಟ ಕೂಡ ತನ್ನ ನೀರಾನೆ ಪ್ರಾಂತ್ಯಕ್ಕೆ ಹಿಂತಿರುಗಿ ಹೊರಡ್ತಾ ಇರ್ತಾನೆ. ಇನ್ನು ದಾರಿನಲ್ಲಿ ಅಂದ್ರೆ ದೋಣಿನಲ್ಲಿ ಆ ಹೆಕ್ವೆಟ್ಟು ತನ್ನ ಸಾವು ಮತ್ತು ತನ್ನ ಸಾವಿನ ನಂತರ ಯಾವ ರೀತಿ ಶವಲೇಪನವನ್ನ ಮಾಡಬಹುದು ಇತ್ಯಾದಿಗಳನ್ನ ಅನ್ಕೊಳ್ತಾ ಇರ್ತಾನೆ. ಅಂದ್ರೆ ತಾನು ಸತ್ತು ಹೋದ ನಂತರ ತನಗೆ ಈ ಜನ ಏನ್ ಮಾಡಬಹುದು ಅಂತ ಅದನ್ನೆಲ್ಲ ಊಹೆ ಮಾಡ್ಕೊಂತ ಆ ದೋಣಿನಲ್ಲಿ ಬರ್ತಾ ಇರ್ತಾನೆ. ಅಂತಿಮ ಯಾತ್ರೆಗೆ ಎಲ್ಲ ಸಿದ್ಧತೆ ಮಾಡಿರ್ತಾರೆ, ತನ್ನದನ್ನ ರಕ್ಷಿತ ಶವವಾಗಿ ಮಾಡ್ತಾರೆ, ಎಲ್ಲವನ್ನು ಅವನು ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಜೊತೆಗೆ ಬಹಳ ಜನ ಅಳಬೇಕು ತನ್ನ ಸಾವಿಗೆ, ಸಾವಿರಾರು ಶೋಕ ಸ್ತ್ರೀಯರನ್ನ ನೇಮಿಸ್ಬೇಕು, ಸ್ತ್ರೀಯರು ಕೂಡ ಶೋಕರೋದನ ಮಾಡಬೇಕು, ಅರ್ಚಕನಿಂದ ಶೋಕ ನರ್ತನ ಆಗ್ಬೇಕು, ಮಂತ್ರಪಠಣ ಆಗ್ಬೇಕು, ಇವೆಲ್ಲವನ್ನು ಆಗಿಸ್ಕೊಂಡ್ಲೇಬೇಕು ಅಂತ ಹೆಕ್ವೆಟ್ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಆನಂತರ ಎಷ್ಟು ಸೊಗಸಾದ ಭೋಜನ ಏರ್ಪಡಿಸ್ಬೇಕು ಅಂದ್ರೆ ಊಟ ಮಾಡ್ಕೊಂತಾನೆ ಎಲ್ರೂ ಆಹಾ ಎಷ್ಟು ಮಹಾಪುರುಷ ಹೆಕ್ವೆಟ್ ಅಂತ ತನ್ನನ್ನ ಕೊಂಡಾಡಬೇಕು. ಆದ್ರೆ ತಾನು ಸತ್ತ ನಂತರದ ಈ ಕೆಲಸವನ್ನೆಲ್ಲ ಸಮರ್ಪಕವಾಗಿ ಮಾಡಿಸೋರು ಯಾರು? ನನ್ನ ಮಗ ಮಾಡಿಸ್ಬೇಕು, ಆ ಮಗ ಅದೆಷ್ಟು ಮಾಡಿಸ್ತಾನೋ ಅದೆಷ್ಟು ಬಿಡ್ತಾನೋ ಅಂತ ಮತ್ತೆ ಮತ್ತೆ ಅದೇ ಚಿಂತೆಯಲ್ಲಿ ಹೆಕ್ವೆಟ್ ಮುಂದುವರಿಸ್ತಾ ಇರ್ತಾನೆ ತನ್ನ ಪ್ರಯಾಣವನ್ನ. ಆ ನಂತರ ಅವನು ಮತ್ತೆ ಅದೇ ಯೋಚನೆಗೆ ಬೀಳ್ತಾನೆ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಉದ್ಭವ ಆಗೋದು ಗೋರಿ ಬಾಗ್ಲನ್ನ ಮುಚ್ಚಿದ ಮೇಲೆ. ಅದು ಭದ್ರವಾಗಿರ್ಬೇಕು, ಗೋರಿ ಕಳ್ಳರಿಂದ ರಕ್ಷಣೆ ಇರಬೇಕು. ಇಂತಹ ಕಲ್ಲನ್ನು ಹೀಗೆ ಸೇರಿಸಿದ್ರೆ ಮಾತ್ರ ಒಳಪ್ರವೇಶ ಅಂತ ಕಲ್ಲು ಕೆಲಸಗಾರರೇನೆ ಚೋರರಿಗೆ ಸುಳಿವು ಕೊಟ್ರೆ ಆಗ ಅಂತ ಮತ್ತೆ ಏನೇನೋ ಯೋಚನೆ ಮಾಡ್ಕೋತಾನೆ. ಈ ವಿಧಾನದಿಂದಲೇನೆ ಹಲವು ಗೋರಿಗಳನ್ನ ದರೋಡೆಕಾರರು ಲೂಟಿ ಮಾಡಿರ್ತಾರೆ. ಗೋರಿ ಪ್ರದೇಶಕ್ಕೆ ರಕ್ಷಣೆ ಒದಗಿಸ್ಬೇಕು ಪೆರೋ, ನಿತ್ಯ ಕಾವಲು ಏರ್ಪಡಿಸ್ಬೇಕು, ಯಾರು ಹೊಲಸು ಮಾಡಿ ಗೋರಿಯನ್ನ ಅಪವಿತ್ರಗೊಳಿಸಬಾರ್ದು, ವರ್ಷಕ್ಕೊಮ್ಮೆ ಪೂಜೆ ಮಾಡಬೇಕು. ಸತ್ತ ಮೇಲೂ ದೇವ್ರ ರಕ್ಷಣೆ ಬೇಡವಾ? ಅಂತಹ ರಕ್ಷಣೆ ಇದ್ರಲ್ವೇ ಕರೆ ಬಂದಾಗ ಸತ್ತವನು ಎದ್ದು ಬರೋಕ್ಕೆ ಸಾಧ್ಯ ಆಗೋದು. ಈ ವೆಚ್ಚಕ್ಕೆ ಹಣ ಎಲ್ಲಿಂದ ಬರುತ್ತೆ? ಒಂದಷ್ಟು ಹೊಲಗಳನ್ನ ರಾಸುಗಳನ್ನ ದೇವ ಮಂದಿರಕ್ಕೆ ಉಂಬಳಿಯಾಗಿ ಬಿಡಬೇಕು. ನಾನೇನೋ ಬಿಡಬಹುದು, ಆದ್ರೆ ಮಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾನೋ ಇಲ್ವೋ, ಅಥವಾ ಮಂದಿರದವರೇನೆ ಈ ಹೊಲಗಳನ್ನ ರಾಸುಗಳನ್ನ ತಾವೇ ಬಳಸ್ಕೊಂಡು ಸೋಮಾರಿಗಳಾಗಿ ನನ್ನನ್ನು ಮರೆತು ಬಿಟ್ರೆ ಅಯ್ಯೋ, ಇವರೆಲ್ಲ ನನ್ನ ಮರೆತು ಬಿಡ್ತಾರಾ ಅಂತ ಅನ್ಕೊಂಡೇನೆ ಹೆಕ್ವೆಟ್ ಕಣ್ಣಲ್ಲಿ ಕಣ್ಣೀರು ಹರಿಯಕ್ಕೆ ಶುರು ಆಗುತ್ತೆ. ಹೂಜಿ ಕೂಡ ಕೈಯಿಂದ ಬೀಳಕ್ಕೆ ಬೀಳೋ ಹಾಗಾಗತ್ತೆ. ಸೇವಕ ತಕ್ಷಣ ಅದನ್ನ ಹಿಡ್ಕೊಳ್ತಾನೆ. ಇವನ ಕಣ್ಣೆವೆಗಳು ಮುಚ್ಕೊಳ್ತಾ ಇರುತ್ತೆ. ಅಯ್ಯೋ, ನಾನು ಸಾಯ್ತಾ ಇದ್ದೀನ, ಸಾವು ಬಂತ ಅನ್ಕೊಳ್ತಾನೆ. ತಕ್ಷಣ ಏತು ಮರಳೆ, ಇದು ನಿದ್ದೆ ಅಂತ ತಾನೇ ಎಚ್ಚೆತ್ಕೊಳ್ತಾನೆ. ಎಷ್ಟೋ ಹೊತ್ತಿನ ಮೂಲಕ ಆ ನಿದ್ದೆನೂ ಕಡಿಮೆ ಆಗಿ ಗಡಬಡಿಸಿ ಎದ್ದೇಳ್ತಾನೆ ಹೆಕ್ವೆಟ್. ಏ ಏನ್ರೋ ಅದು, ನನ್ನನ್ನು ಸಾಯಿಸ್ತಿದ್ದೀರೇನ್ರೋ ಅಂದಾಗ ಎಳೆಯ ಲಿಪಿಕಾರ ಹೇಳ್ತಾನೆ, ಏ ನಿಮಗೇನು ಮಾಡಿಲ್ಲ, ದಂಡೆ ಮುಟ್ಟಿದೆ, ಅರ್ಧ ದಾರಿ ಆಯ್ತು, ಮರಳು ಮರಗಳಿವೆ, ನೆರಳಿವೆ, ಊಟ ಮುಗಿಸ್ಬಿಟ್ಟು ಮುಂದಕ್ಕೆ ಪ್ರಯಾಣ ಮಾಡೋಣ ಅಂತ ಹೇಳಿದಾಗ ಹೆಕ್ವೆಟ್ ಕಣ್ಣುಗಳನ್ನ ಮುಚ್ಚುತ್ತಾ ತೆರೀತಾ ಮುಚ್ಚುತ್ತಾ ತೆರೀತಾ ರಣರಣ ಬಿಸಿಲನ್ನ ನೋಡ್ತಾನೆ. ತಾನು ಬದುಕೇ ಇರ್ತಾನೆ. ಪೀಠದಿಂದ ನಿಧಾನವಾಗಿ ಎದ್ದೇಳ್ತಾನೆ. ಅಡಿ ತಪ್ಪದ ಹಾಗೆ ಎಚ್ಚರ ವಹಿಸಿಕೊಂಡು ದೋಣಿಕಾರ ನೀಡಿದ ಕೈಯನ್ನು ಆಧರಿಸ್ಕೊಂಡು ನದಿಯ ಅಂಚಿನ ಒದ್ದೆ ಮರಳಿನ ಮೇಲೆ ಪಾದರಕ್ಷೆಯನ್ನ ಊರ್ತಾನೆ. ಅಲ್ಲಿ ಊಟ ಇತ್ಯಾದಿ ಆಗತ್ತೆ. ಆನಂತರ ಪಶ್ಚಿಮ ದಿಕ್ಕಿಗೆ ಧಾವಿಸ್ತಿದ್ದಂತಹ ಸೂರ್ಯನ ಕಿರಣಗಳು ತಣ್ಣಗಾಗಕ್ಕೆ ಮುಂಚೆನೆ ರಾಜನಾವೆ ಆನ್ ನಗರಿಯ ದೋಣಿಕಟ್ಟೆಯನ್ನ ತಲುಪತ್ತೆ. ಅಂದ್ರೆ ಹೆಕ್ವೆಟ್ ಆನ್ ನಗರಿನ ತಲುಪ್ತಾನೆ. ಅದು ಸಣ್ಣ ಕಟ್ಟೆ ಆಗಿರುತ್ತೆ. ದೂರದಲ್ಲಿ ಮಹಾ ಅರ್ಚಕನ ನಾವೆಯನ್ನು ಕಟ್ಟಿರ್ತಾರೆ. ಒಂದೆರಡು ಹೇರು ದೋಣಿಗಳು ಕೂಡ ಅಲ್ಲಿ ಇರುತ್ತವೆ. ಹೆಕ್ವೆಟ್ ದೋಣಿಯಿಂದ ಇಳಿಯೋದಿಲ್ಲ. ಎಳೆಯ ಲಿಪಿಕಾರ ಕಾವಲು ಭಟರಿಗೆ ತಿಳಿ ಹೇಳ್ತಾನೆ, ನೋಡಿ ಇವರು ಪೆರೋನ ಹಿರಿಯ ಸಲಹೆಗಾರರು ಹೆಕ್ವೆಟ್, ಓಡಿ ಹೋಗ್ಬಿಟ್ಟು ಆನ್ ನಗರದ ಅಧಿಕಾರಿಗೆ ತಿಳಿಸ್ಬಿಡಿ, ಆತ ಪಲ್ಲಕ್ಕಿಯನ್ನು ತಗೊಂಡ್ ಬರ್ಲಿ ಅಂತ ಹೇಳ್ತಾನೆ. ಎರಡು ವರ್ಷದ ಹಿಂದೆ ಇದೇ ಹೆಕ್ವೆಟ್ ಆ ರಾಜಧಾನಿಗೆ ಆ ಬಂದಿರ್ತಾನೆ. ಅಲ್ಲಿ ಸಕುಟುಂಬವಾಗಿ ಯಾತ್ರಾರ್ಥಿಯಾಗಿ ಬಂದಿರ್ತಾನೆ. ಇಳಿದು ನಡ್ಕೊಂಡು ರಾಜಗೃಹಕ್ಕೆ ಇವನು ಹೋಗಬಹುದಾಗಿರುತ್ತೆ. ಆದ್ರೆ ರಾಜಪ್ರತಿನಿಧಿ ತಾನು ತಾನು ಹಾಗೆ ಮಾಡಿದ್ರೆ ನನ್ನ ಬಗ್ಗೆ ಇವ್ರೇನ್ ಗೌರವ ಇಟ್ಕೊಳ್ತಾರೆ ಅನ್ನೋ ಒಂದು ಯೋಚನೆ ಹೆಕ್ವೆಟ್ಟದಾಗಿರುತ್ತೆ. ಮೂಲೆಯಲ್ಲಿ ನಿಂತಿದ್ದ ಹೆಕ್ವೆಟ್ನ ಜೊತೆ ಬಂದಿದ್ದ ಒಬ್ಬ ಎಳೆ ಲಿಪಿಕಾರ, ಕಿರಿ ಯೌವನಕ್ಕೆ ಕಾಲಿರಿಸಿದ್ದ ದೇವಸೇವಕ ಒಬ್ಬ ಕಟ್ಟೆ ಕಡೆಗೆ ಬರ್ತಾ ಇರೋದನ್ನ ನೋಡ್ತಾನೆ. ಇವನ್ ಯಾರೋ ಪರಿಚಿತ ಇದ್ದಂಗಿದಾನಲ್ಲ ಅಂತ ಆ ಎಳೆ ಲಿಪಿಕಾರ ಅನ್ಕೊಳ್ತಾನೆ. ಇನ್ನು ಹತ್ರ ಬಂದಾಗ ಅವನ ಗುರುತು ಇವನಿಗೆ ಸಿಕ್ಕತ್ತೆ. ರಾಜಧಾನಿಯವನು ದೇವಸೇವಕನಾಗಕ್ಕೆ ಮುಂಚೆ ಮಹಾಮಂದಿರದ ಶಾಲೆಯಲ್ಲಿ ಇವನಿಗೆ ಸಹಪಾಠಿ ಆಗಿರ್ತಾನೆ. ಅವನೇ ಇವನು. ಅಲ್ಲೇ ಇಲ್ಲಿಗೆ ಯಾಕೆ ಬಂದೆ ಅಂತ ಈತ ಕೇಳಿದಾಗ, ನನ್ನ ಒಬ್ಬ ಸಂಬಂಧಿಕ ಅಸ್ವಸ್ಥನಾಗಿದ್ದ, ಅವನನ್ನು ಕಾಣಕ್ ಬಂದೆ ಅಂತ ಆತ ಹೇಳ್ತಾನೆ. ನಿನಗೆ ಯಾವ ಸಂಬಂಧಿಕ ಇದ್ದಾನೆ ಈ ಊರಲ್ಲಿ ಅಂತ ಈ ಲಿಪಿಕಾರ ಕೇಳಿದಾಗ, ನೋಡು ಅದನ್ನೆಲ್ಲ ಕೇಳಬಾರ್ದು, ಹೇಳಿದ್ದನ್ನ ನಂಬಿ ಸುಮ್ಮನಿದ್ರೆ ಯಾರಿಗೂ ತೊಂದರೆ ಆಗಲ್ಲ ಅಂತ ಹೇಳ್ತಾನೆ. ಆ ನಂತರ ಆ ಕಿರಿಯ ದೇವಸೇವಕ ಕುತೂಹಲದಿಂದ ಹೆಕ್ವೆಟ್ಟನ್ನ ನೋಡ್ತಾನೆ.
ಆಗ ಹೆಕ್ವೆಟ್ ಜೊತೆ ಬಂದಿದ್ದ ಕಿರಿಯ ಲಿಪಿಕಾರ ಇವರು ಹೆಕ್ವೆಟ್ ಅಂತಾನೆ. ಗೊತ್ತು ನನಗೆ ಅಂತ ದೇವಸೇವಕ ಹೇಳ್ತಾನೆ. ಹೇಗೆ ಅಂದಾಗ ಮಹಾಮಂದಿರಕ್ಕೆ ಅವ್ರು ಬಂದಾಗ ನೋಡಿದ್ದೆ ಅಂತಾನೆ. ಹೆಕ್ವೆಟ್ ತಕ್ಷಣ ಮಾತನ್ನ ಆಲಿಸ್ತಾನೆ, ಆ ದೇವಸೇವಕನನ್ನ ಕರೀತಾನೆ ಬಾಯಿಲಿ ಅಂದಾಗ. ಅಂದ್ರೆ ಇವರಿಬ್ಬರು ಏನ್ ಅನ್ಕೊಂಡಿರ್ತಾರೆ, ಆ ಮುದುಕನಿಗೆ ತಮ್ಮ ಸಂಭಾಷಣೆ ಕೇಳಿಸಿರೋಲ್ಲ ಅಂತ ಅನ್ಕೊಂಡಿರ್ತಾರೆ. ಈಗ ನೋಡಿದ್ರೆ ಈ ಎಳೆ ಲಿಪಿಕಾರ ಹೆಕ್ವೆಟ್ ಹತ್ರಕ್ಕೆ ಬರ್ಲೇಬೇಕಾಗತ್ತೆ. ಅವನನ್ನ ಕರಿ ಅಂತ ಹೆಕ್ವೆಟ್ ಹೇಳ್ತಾನೆ. ಇನ್ನೊಬ್ಬ ಹತ್ರ ಬಂದಾಗ ಈತ ಕೇಳ್ತಾನೆ, ಮಹಾ ಅರ್ಚಕರನ್ನ ನೋಡೋಕೆ ಈ ಊರಿಗೆ ಬಂದಿದ್ಯಾ ನೀನು ಅಂದಾಗ ಆ ಕಿರಿ ದೇವಸೇವಕನಿಗೆ ಗಾಬರಿ ಆಗತ್ತೆ. ಹೆಕ್ವೆಟ್ ನಾವೆಯ ಒಡಲಿನಲ್ಲಿ ಇದ್ದಂತಹ ತನ್ನ ಪದವಿ ದಂಡದ ಕಡೆಗೊಮ್ಮೆ ನೋಡ್ತಾನೆ, ಗುಡುಗ್ತಾನೆ. ನಾನು ಯಾರು ಅಂತ ನಿಂಗೆ ಗೊತ್ತಲ್ವಾ ಅಂದಾಗ, ಗೊತ್ತು ಸ್ವಾಮಿ, ಮಂದಿರದ ಕೆಲಸ, ಮೊನ್ನೆ ರಾತ್ರಿ ಮಹಾಮಂದಿರದಿಂದ ಕಳಿಸಿದ್ರು ಬಂದೆ, ನಿನ್ನೆ ರಾತ್ರಿ ವಾಪಸ್ ಹೋಗ್ಬೇಕಾಗಿತ್ತು, ದೋಣಿ ಸಿಗ್ಲಿಲ್ಲ, ಈಗ ಹೊರಟಿದ್ದೀನಿ ಅಂತ ಹೇಳಿದಾಗ, ಹಾಗಾದ್ರೆ ಇಲ್ಲಿ ಇಲ್ಲದೆ ಇರೋ ಸಂಬಂಧಿಕ ಇದ್ದಾನೆ ಅಂತ ಯಾಕೆ ಸುಳ್ಳು ಹೇಳಿದೆ ಅಂತ ಕೇಳಿದಾಗ, ಅದು ಹಿರಿಯ ದೇವಸೇವಕರು ನಿರ್ದೇಶನ ಮಾಡಿದ್ರು ಅಂತ ಹೇಳ್ತಾನವನು. ಬೇಷ್, ನಾನು ನಿನ್ನೆ ಬೆಳಗ್ಗೆ ಹೊರಟಿದ್ರು ಕೂಡ ನನ್ನ ಪ್ರಯಾಣದ ಸುದ್ದಿ ಮಹಾ ಅರ್ಚಕರಿಗೆ ಗೊತ್ತಾಗಿರ್ತಿತ್ತಲ್ವಾ ಅಂದಾಗ, ಈಗ ನೀವು ಹೇಳಿದ್ದೆಲ್ಲ ನಿಮ್ಮ ಊಹೆ, ನಾನೇನು ನೋಡಿಲ್ಲ, ಅಸ್ವಸ್ಥ ಸಂಬಂಧಿಕನನ್ನ ನೋಡೋಕ್ಕೆ ಅಂತಲೇ ನಾನು ಬಂದಿದ್ದು, ನೋಡಿದ್ದಾಯ್ತು, ನಾನು ಹೊರಡ್ತೀನಿ ಅಂತ ಕಿರಿ ದೇವಸೇವಕ ಹೇಳ್ತಾನೆ. ಹೆಕ್ವೆಟ್ ತನ್ನ ಪರಿವಾರದ ಲಿಪಿಕಾರನ ಕಡೆ ತಿರುಗ್ತಾನೆ. ಅಸಾಧಾರಣ ಕುಳ ಕಣಯ್ಯ ಈ ನಿನ್ನ ಗೆಳೆಯ, ಮುಂದೆ ದಿವಸ ಮುಂದೆ ಒಂದ್ ದಿವಸ ಇವನು ಕೂಡ ಮಹಾ ಅರ್ಚಕ ಆಗಬಹುದು ಅಂತ ಹೇಳ್ತಾನೆ. ದೂತನಾಗಿ ಬಂದಿದ್ದಂತಹ ದೇವಸೇವಕ ಹಲ್ಕಿರಿತಾನೆ. ಅಷ್ಟರಲ್ಲಿ ಪೀಠ ಪಲ್ಲಕ್ಕಿ ಬರುತ್ತೆ. ಅದು ಸ್ವರ್ಣ ಖಚಿತ ಆಸನ ಏನು ಆಗಿರೋಲ್ಲ, ಆದ್ರೂ ಕೂಡ ಸಾಕಷ್ಟು ಚೆನ್ನಾಗಿರುತ್ತೆ. ಅದು ತಲುಪಿದ ಕ್ಷಣ ಕೆಲ ಕ್ಷಣಗಳಲ್ಲಿ ನಗರದ ಅಧಿಕಾರಿಯಾದ ಸೆರ್ಕೆಟ್ ಎದುಸರು ಬಿಡ್ತಾ ಬರ್ತಾನೆ. ಅವನಂತಾನೆ, ಕ್ಷಮಿಸ್ಬೇಕು, ಸರು ಸಭೆಯ ಹಿರಿಯ ಸಲಹೆಗಾರರು ಆ ನಗರಿಗೆ ಬರ್ತಾ ಇರೋದು ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದಾಗ, ಅಧಿಕೃತವಾಗಿ ಯಾರು ತಿಳಿಸಿರ್ಲಿಲ್ಲ ಅಲ್ವಾ ಅಂತ ಹೆಕ್ವೆಟ್ ಕೇಳ್ತಾನೆ. ನಗರಾಧಿಕಾರಿಗೆ ತಬ್ಬಿಬ್ಬಾಗೋ ಹಂಗಾಗತ್ತೆ. ಆ ಹೌದು, ತಿಳಿಸಿರ್ಲಿಲ್ಲ ಅಂತ ತೊದಲಿಸ್ತಾನೆ. ಆ ಮುಂಚೆ ಇದ್ದಂತಹ ದೇವಸೇವಕನಿಗೋಸ್ಕರ ಹೆಕ್ವೆಟ್ ಅತ್ತಿತ್ತ ನೋಡ್ತಾನೆ. ಆ ಹುಡುಗ ಅಲ್ಲಿ ಇರೋದಿಲ್ಲ. ಸೆರ್ಕೆಟ್, ಅಧಿಕೃತವಾಗಿ ತಿಳಿಸ್ತಿದ್ರೆ ಏನಂತೆ, ಬೇರೆ ರೀತಿ ಸುದ್ದಿಗಳು ನಿನಗೆ ಗೊತ್ತಾಗ್ತಾ ಇರುತ್ತಲ್ಲ, ನಾನು ಬರೋ ಸುದ್ದಿ ನಿನಗಾಗ್ಲೇ ಮುಟ್ಟೆ ಇರುತ್ತೆ ಅಂತ ಹೇಳಿದಾಗ, ಹಾ ಹೌದು, ಒಂದೊಂದ್ಸಲ ಸುದ್ದಿಗಳು ಬರುತ್ತೆ ಅಂತ ಸೆರ್ಕೆಟ್ ಹೇಳ್ತಾನೆ. ತನ್ನ ಈ ಮಾತಿನ ವಿಜಯದಿಂದ ಮಂದಹಾಸವನ್ನ ಸೂಸ್ತಾ ಹೆಕ್ವೆಟ್ ಎದ್ದೇಳ್ತಾನೆ. ದೋಣಿಕಾರನ ನೆರವನ್ನ ಸ್ವೀಕರಿಸಿ ಪದವಿ ದಂಡದ ಜೊತೆಗೆ ನಾವೆಯಿಂದ ಇಳಿದು ಪಲ್ಲಕ್ಕಿ ಕಡೆಗೆ ಸಾಗ್ತಾನೆ.
ರಾಜಗೃಹ ತಲುಪ್ತಾರೆ. ಹೆಕ್ವೆಟ್ ಮಹಾ ಅರ್ಚಕನ ಭೇಟಿಗೆ ಹೋಗಬಹುದು ಅಂತ ನಗರಾಧಿಕಾರಿಯಾದ ಸರ್ಕೆಟ್ ಭಾವಿಸಿರ್ತಾನೆ. ಆದ್ರೆ ಈ ಮುದುಕ ಅಂತ ಆತುರ ತೋರೋದಿಲ್ಲ. ಬದಲಿಗೆ ಶೌಚಗೃಹಕ್ಕೆ ಹೋಗ್ತಾನೆ. ರಾಜಗೃಹದ ಪಡಸಾಲೆಯಲ್ಲಿ ಸುಖಾಸೀನವಾಗಿ ಕೂತ್ಕೊಳ್ತಾನೆ. ಸರ್ಕೆಟನ್ನ ಕರೀತಾನೆ. ರಾಮ ಮಂದಿರದಲ್ಲಿ ಭಾರಿ ಧಾರ್ಮಿಕ ಜಿಜ್ಞಾಸೆ ನಡೀತಿದೆ ಅಲ್ವಾ ಅಂತ ಹೇಳಿದಾಗ, ಆ ಹೌದು, ಮಹಾ ಅರ್ಚಕರು ಬಂದಾಗಿಂದ ಸುಮಾರು ನಾಲ್ಕು ತಿಂಗಳಿಂದ ಈ ನಗರಕ್ಕೆ ಬರೋರು ಹೋಗೋರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳ್ತಾನೆ. ಅಲ್ಲ, ಧಾರ್ಮಿಕ ಜಿಜ್ಞಾಸೆಗೆ ಬರೀ ದೇವಸೇವಕರು ಬರಬೇಕು ಅಂತ ನಿಯಮ ಏನಿಲ್ಲ ಅಲ್ವಾ ಅಂತಂದಾಗ, ಇಲ್ಲ, ಹಾಗೇನಿಲ್ಲ, ಯಾರು ಬೇಕಾದ್ರೂ ಬರಬಹುದು ಅಂತ ಸರ್ಕಟ್ ಹೇಳ್ತಾನೆ. ಬಂದವ್ರಿಗೆಲ್ಲ ರಾಜಗೃಹದಲ್ಲಿ ವಸತಿ ಏರ್ಪಾಟಿ ಮಾಡಿ ನೀನ್ ದಣದು ಬಿಟ್ಟಿದೀಯಾ ಅನ್ಸತ್ತಲ್ವೇ ಅಂದಾಗ, ಹೌದು ಸ್ವಾಮಿ, ಮಹಾ ಅರ್ಚಕರು ಒಮ್ಮೆ ರಾಜಧಾನಿಗೆ ಹೋದ್ರೆ ಸಾಕು ಅನ್ನಿಸ್ಬಿಟ್ಟಿದೆ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಏನ್ ನಡೆದಿರುತ್ತೆ ಅಂದ್ರೆ, ಈ ಮಹಾ ಅರ್ಚಕ ಪೆರೋನ ವಿರುದ್ಧ ಮತ್ತು ತನ್ನ ಒಂದು ಆಡಳಿತವನ್ನ, ತನ್ನ ಒಂದು ಅಧಿಕಾರವನ್ನ ಸುಭದ್ರವಾಗಿ ಇಟ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ಪಿತೂರಿಗಳನ್ನ, ಒಳ ಪಿತೂರುಗಳನ್ನ ಮಾಡ್ತಾ ಇರ್ತಾನೆ. ಆ ವಿಚಾರ ಹೆಕ್ವೆಟ್ಗೂ ಗೊತ್ತಿರುತ್ತೆ, ಅಮಾತ್ಯಂಗೂ ಗೊತ್ತಾಗುತ್ತೆ, ಜೊತೆಗೆ ಪೆರೋಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಅರ್ಚಕನನ್ನ ಆದಷ್ಟು ಬೇಗ ಇಲ್ಲಿಂದ ಕರೆಸ್ ಕಳಿಸ್ಬಿಟ್ಟು ತನ್ನ ಎದುರುಗಡೆನೆ, ಅಂದ್ರೆ ಅಮಾತ್ಯ ಮತ್ತು ಪೆರೋ ಇರೋ ಜಾಗದಲ್ಲೇ ಇಟ್ಕೊಳ್ಬೇಕು ಅಂತ ಅವ್ರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ಮಹಾ ಅರ್ಚಕ ಆ ನಗರವನ್ನ ಬಿಟ್ಟು ಬರೋಕೆ ಒಪ್ತಾ ಇರೋದಿಲ್ಲ. ಏಕೆಂದ್ರೆ ಅಲ್ಲಿಗೆ ಯಾರ್ಯಾರನ್ ಬೇಕೋ ಅವ್ರನ್ನ ಕರೆಸ್ಕೊಂಡು ಅವ್ರ ಜೊತೆ ಮಾತುಕತೆಗಳನ್ನ ಆಡ್ತಾ ಇರ್ತಾನೆ. ಇದನ್ನ ಸೂಕ್ಷ್ಮವಾಗಿ ಹೆಕ್ವೆಟ್ಟು ಆ ಸರ್ಕೆಟನ್ನ ಕೇಳಿದಾಗ ಅವನು ಕೂಡ ಅದನ್ನ ಹೇಳ್ತಾನೆ, ಹೌದು, ಇಲ್ಲಿ ಬಂದ್ ಹೋಗೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಈ ಮಹಾ ಅರ್ಚಕ ಇಲ್ಲಿಂದ ಹೋದ್ರೆ ಸಾಕು ಅಂತ ನನ್ಗೆ ಅನ್ಸ್ಬಿಟ್ಟಿದೆ, ಏಕೆಂದ್ರೆ ಬರೋರ್ಗೆಲ್ಲರಿಗೂ ವಸತಿ ಏರ್ಪಾಟು ಎಲ್ಲವನ್ನು ಮಾಡಿ ಮಾಡಿ ನಂಗೆ ಸಾಕಾಗಿದೆ ಅಂತ ಹೇಳ್ತಾನೆ. ಮುಖ್ಯ ಪಟ್ಟಣದಿಂದ ಮಹಾ ಅರ್ಚಕನ ಭೇಟಿಗೆ ಅಂತ ಪ್ರಾಂತಪಾಲ ಇಲ್ಲಿಗೆ ಬಂದಿಲ್ವಾ ಅಂತ ಕೇಳಿದಾಗ, ಇಲ್ಲ ಅಂತ ಸರ್ಕೆಟ್ ಹೇಳ್ತಾನೆ. ಇಲ್ಲಿ ನಡೆಯೋದನ್ನೆಲ್ಲ ನೀನು ರಾಜಧಾನಿಗೆ ವರದಿ ಮಾಡಿಲ್ವಂತೆ ಅಂತ ಕೇಳಿದಾಗ, ಹೌದು, ನನ್ನ ಲಿಪಿಕಾರ ಏನು ಬರ್ಕೊಟ್ರು ಕೂಡ ನನಗೆ ಜೊತೆಗೆ ಇಲ್ಲಿರೋರೆಲ್ರಿಗೂ ಕೂಡ ಗೊತ್ತಾಗುತ್ತೆ, ಅಲ್ಲದೆ ಏನು ಬರೀಬೇಕು ಏನು ಬರೀಬಾರ್ದು ಅನ್ನೋದು ನನಗೆ ಗೊತ್ತಾಗೋದಿಲ್ಲ, ಅದೆಲ್ಲ ಮೇಲ್ನವ್ರಿಗೆ ಸಂಬಂಧಪಟ್ಟಿದ್ದು, ನಾನು ಇದಕ್ಕೆಲ್ಲ ಕೈ ಹಾಕಲ್ಲ ಅಂತ ಸರ್ಕಟ್ ಹೇಳ್ತಾನೆ. ರಾಜಗೃಹದ ಪಡಸಾಲೆಯನ್ನ ಜಗಲಿಯನ್ನ ಎಲ್ಲವನ್ನು ಹೆಕ್ವೆಟ್ ನೋಡ್ತಾನೆ, ಹೇಳ್ತಾನೆ, ಇವತ್ತಷ್ಟೇ ತೊಳೆಯೋದು ಬಳಿಯೋದು ಮಾಡಿದ್ದೀರಾ ಅಂತ ಕಾಣುತ್ತೆ, ಎಲ್ಲ ತುಂಬಾ ಸ್ವಚ್ಛವಾಗಿದೆ, ನಿನ್ನೆ ರಾತ್ರಿ ಯಾರು ಮಲ್ ಯಾರು ಮಲ್ಕೊಂಡಿದ್ರಪ್ಪ ಇಲ್ಲಿ ಅಂತ ಕೇಳಿದಾಗ ಅವನು ಸರ್ಕಟ್ ಹೇಳ್ತಾನೆ, ಹೇಳ್ಬೇಡ ಅಂತ ಹೇಳಿದ್ರು, ಆದ್ರೆ ನಾನು ಸ್ವಾಮಿನಿಷ್ಠ ಹಂಗಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಟೆಹುಟಿ ಮತ್ತು ಬಕೀಲ ಬಂದಿದ್ರು ಅಂತ ಹೇಳ್ತಾನೆ.
ಈಗ ಎಲ್ಲಿದ್ದಾರೆ ಅವರು ಅಂತ ಹೆಕ್ವೆಟ್ ಕೇಳಿದಾಗ ಭೂಮಾಲೀಕರ ವಸತಿ ಗೃಹದಲ್ಲಿದ್ದಾರೆ ಅಂತ ಹೇಳ್ತಾನೆ. ಸರಿ, ನಾನು ಕೇಳೋ ಪ್ರಶ್ನೆಗೆಲ್ಲ ನೀನು ಸಮರ್ಪಕವಾಗಿ ಉತ್ತರ ಕೊಡು, ಅದರಿಂದ ನಿನಗೆ ಒಳ್ಳೇದಾಗತ್ತೆ, ದೇವರು ಕೂಡ ಮೆಚ್ಚುತ್ತಾನೆ. ಇಲ್ಲಿ ಮಹಾ ಅರ್ಚಕರ ಭೇಟಿಗೆ ಯಾರ್ಯಾರು ಬರ್ತಾರೆ ಹೇಳು ಅಂತ ಹೆಕ್ವೆಟ್ ಆ ಸರ್ಕೆಟ್ನ ಬಾಯಿ ಬಿಡಿಸೋಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಅವನು ಹೇಳ್ತಾನೆ, ಬೇರೆ ಬೇರೆ ಪ್ರಾಂತ್ಯಗಳ ಭೂಮಾಲೀಕರು ಬರ್ತಾರೆ, ಬೇರೆ ಬೇರೆ ಮಂದಿರಗಳ ಅರ್ಚಕರು ಕೂಡ ಬರ್ತಾರೆ, ಒಂದಿಬ್ರು ಪ್ರಾಂತ್ಯಪಾಲರು ಕೂಡ ಬಂದಿದ್ರು. ಹೊರಗಿಂದ ಬಂದವರು ಮಹಾ ಅರ್ಚಕರ ಜೊತೆ ಇದ್ದಾಗ ಒಂದ್ಸಲ ನಾನು ಅಲ್ಲಿಗೆ ಹೋದೆ. ಆಗ ಹೇಪಾಟ್ ಅಂದ್ರೆ ಮಹಾ ಅರ್ಚಕರು ಸರ್ಕೆಟ್ ನೀನು ರಾಜಗೃಹದಲ್ಲಿರು ಅಂದ್ರು. ಬಂದುಬಿಟ್ಟೆ. ಅಲ್ಲಿದ್ದು ನನಗೆ ಆಗ್ಬೇಕಾಗಿರೋದೇನು ಅಲ್ಲದೆ ಅವ್ರ ಧರ್ಮ ಜಿಜ್ಞಾಸೆ ಏನು ನನಗೆ ಅರ್ಥನೂ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ಹೆಕ್ವೆಟ್ ಕೇಳ್ತಾನೆ, ಟೆಹುಟಿ ಜೊತೆ ಬೇರೆ ಇನ್ಯಾರಿದ್ದಾರೆ ಅಂತ ಕೇಳಿದಾಗ ಸರ್ಕೆಟ್ ಹೇಳ್ತಾನೆ, ನಾಲ್ಕೈದು ದಿವಸದ ಹಿಂದೆ ತಾನೇನೆ ನುಟ್ಮೋಸ್ ಸೆಕೆತ್ನೆಕ್ಟ್ ಸೆನ್ವುಸರ್ಟ್ ಅಂತ ಮೂರು ಜನ ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಬಂದಿದ್ರು, ರಾಜಧಾನಿಯಿಂದ ಬಂದಿದ್ರು, ಅವರೆಲ್ಲ ಇನ್ನೂ ಇಲ್ಲೇ ಇದ್ದಾರೆ ಅಂತ ಹೇಳಿದಾಗ ಹೆಕ್ವೆಟ್ ಹೇಳ್ತಾನೆ, ಅಲ್ಲ ಈ ಹೇಪಾಟು ಆಗಾಗ ಮೂರು ದಿನದ್ದು ಆರು ದಿನದ್ದು ಅಥವಾ ಅಖಂಡ ಪೂಜೆ ಮಾಡ್ತಾರಂತಲ್ಲ ಅಂತ ಹೇಳಿದಾಗ, ಇಲ್ಲ, ಅವ್ರ ಹೆಸರಲ್ಲಿ ಬೇರೆ ದೇವ ಸೇವಕರು ಮಾಡ್ತಾರೆ, ಆ ಸಮಯದಲ್ಲಿ ಮಹಾ ಅರ್ಚಕರು ಗೌಪ್ಯವಾಗಿ ಆ ನಗರಿಯಿಂದ ಹೊರಗಡೆಗೆ ಪ್ರವಾಸ ಹೋಗಿ ಬರ್ತಾರೆ ಅಂತ ಸರ್ಕೆಟ್ ಹೇಳ್ತಾನೆ. ಪ್ರವಾಸನ ಯಾವ ಕಡೆಗೆ ಅಂತ ಇವನು ಕೇಳಿದಾಗ, ಒಂದ್ಸಲ ಅವರು ಈಶಾನ್ಯದ ಗಡಿ ಕಡೆಗೆ ಹೊರಟಿದ್ರು, ನಮ್ ದಂಡ ಇದೆಯಲ್ಲ ಅಲ್ಲಿ ಅಲ್ಲಿಗೆ ಅಂದಾಗ, ಹೌದಾ, ಹಾಗಾದ್ರೆ ಅಮೆನೆ ಮೋಪೆಟ್ಟ ಸೇನಾಪತಿ ಅಲ್ವಾ ಅಂತ ಕೇಳಿದಾಗ ಹೆಕ್ವೆಟ್ ಕೇಳ್ತಾನೆ. ಸರ್ಕೆಟ್ಗೆ ಅನ್ಸುತ್ತೆ, ಓ ಈ ಮುದುಕನಿಗೆ ಎಲ್ಲ ವಿಷಯನೂ ಗೊತ್ತಿದೆ ಅಂತ. ಆಗ ಅವನು ಹೇಳ್ತಾನೆ, ಹೌದು, ಆ ದಂಡಿಗೆ ಆಹಾರ ಧಾನ್ಯ ಸರಬರಾಜು ಆಗೋದು ನಮ್ಮ ನಗರದ ಮುಖಾಂತರ. ಇಲ್ಲಿ ದೋಣಿಗಳಿಂದ ಇಳಿಸಿ ಕತ್ತೆಗಳ ಮೇಲೆ ಹೇರ್ಕೊಂಡು ಹೋಗ್ಬೇಕು. ಅದರ ಉಸ್ತುವಾರಿಗೆ ಅಂತ ಅಮೆನೋಮೊಪೆಟ್ ಇಲ್ಲಿಗೆ ಬಂದಿದ್ದ. ಹಾಗೆ ಬಂದವನನ್ನ ಮಹಾ ಅರ್ಚಕರು ಕರೆಸ್ಕೊಂಡು ಮಾತಾಡಿದ್ರು. ಆ ಅಮೆನೋಮೊಪೆಟ್ಟನ್ನ ಇಲ್ಲಿಗೆ ಕರೆಸ್ಕೊಂಡವನನ್ನ ಮಹಾ ಅರ್ಚಕರೇನೆ ಅವನನ್ನ ಕರೆಸ್ಕೊಂಡು ಮಾತಾಡಿದ್ರು ಅಂತ ಸರ್ಕಟ್ ಹೇಳ್ತಾನೆ. ಅಥವಾ ಉಸ್ತುವಾರಿಗೋಸ್ಕರ ಬಾ ಅಂತ ಅವ್ರು ಹೇಳಿ ಕಳ್ಸಿರ್ಬಹುದಾ ಅಂದಾಗ, ಏನಪ್ಪ ನಂಗೆ ಅದೆಲ್ಲ ಗೊತ್ತಿಲ್ಲ ಅಂತ ಸರ್ಕಟ್ ಹೇಳ್ತಾನೆ. ಅಂತೂ ಆ ಭೇಟಿ ಆದ್ಮೇಲೆ ಹೇಪಾಟ್ ದಂಡು ನೋಡೋಕ್ಕೆ ಹೋಗಿರಬಹುದು ಅಲ್ವಾ ಅಂದಾಗ, ಹಾ ಹೌದು ಅಂತ ಸರ್ಕಟ್ ಹೇಳ್ತಾನೆ. ಓ, ಎಷ್ಟೋ ಸಿಕ್ಕು ಗಂಟುಗಳು ಬಿಚ್ಚಿಕೊಂಡ್ವು, ಪರಿಸ್ಥಿತಿಯ ರೂಪುರೇಖೆಗಳು ಹೆಕ್ವೆಟ್ಗೆ ನಿಚ್ಚಳವಾಗಿ ಕಾಣಿಸುತ್ತವೆ. ಸಂತೃಪ್ತಿಯ ಮುಗುಳ್ನಗೆ ಅವನ ತುಟಿ ಮೇಲೆ ಮೂಡುತ್ತೆ. ನೋಟವನ್ನು ಮೃದುಗೊಳಿಸ್ತಾ ಆತ ಸರ್ಕೆಟ್ ಕಡೆಗೆ ನೋಡ್ತಾನೆ. ಅಲ್ಲಪ್ಪ, ಎಷ್ಟೊತ್ತಾಯ್ತು ನಾನು ಬಂದು, ನನಗೊಂದು ಪಾನೀಯ ಅಥವಾ ಉಪಹಾರ ಏನಾದರೂ ಬೇಕು ಅಂತ ನೀನು ಕೇಳಲೇ ಇಲ್ವಲ್ಲ ಅಂದಾಗ, ಅಯ್ಯೋ ಕ್ಷಮಿಸಿ, ನೀವು ಬಂದ ತಕ್ಷಣ ವಿಚಾರಣೆ ಶುರು ಮಾಡಿಬಿಟ್ರಿ, ಮುಗೀಲಿ ಅಂತ ಅಂತಂದಾಗ, ವಿಚಾರಣೆ ನಡೆಸೋ ವಿಶೇಷ ಅಧಿಕಾರ ನನಗಿದೆಯಪ್ಪ, ಹಾಗಂತ ಹೇಪಟ್ ನಿನ್ಗೆ ಹೇಳಿರ್ಬೇಕಲ್ವಾ ಅಂದಾಗ, ಅವರಲ್ಲ, ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕೆಟ್ ಹೇಳ್ತಾನೆ. ಎರಡೂ ಒಂದೇ ಕಣಪ್ಪ, ನೀನು ದೇಶದ ಒಂದು ಮೂಲೆಯಲ್ಲಿದೆಯಾ, ಇಂತಿಂಥ ಕೆಲಸ ನೀನು ಮಾಡಬೇಕು ಅಂತ ಕಟ್ನಿಟ್ಟಾಗಿ ನಿನಗೆ ಯಾರು ಹೇಳೇ ಇರೋದಿಲ್ಲ. ಅಂದಮೇಲೆ ಅಜ್ಞಾನದ ಕಾರಣವಾಗಿ ಯಾವುದೋ ಕೆಲಸವನ್ನ ನೀನು ಮಾಡದೇ ಇದ್ರೆ ಅದು ತಪ್ಪು ಹೆಂಗಾಗತ್ತೆ? ನಿಂಗೆ ಯಾರಾದ್ರೂ ಒಬ್ರು ಹೇಳಿದ್ರೆ ನೀನು ಸರಿಯಾಗಿ ಕೆಲಸ ಮಾಡ್ತೀಯಾ ಅಂತ ಹೆಕ್ವೆಟ್ ಹೇಳ್ತಾನೆ. ಅವನ ಮಾತನ್ನು ಕೇಳಿ ಸರ್ಕೆಟ್ಗೂ ಕೂಡ ಮುಖ ಗೆಲುವಾಗತ್ತೆ. ಅಂದ್ರೆ ತನ್ನಿಂದ ಯಾವ ತಪ್ಪು ಇಲ್ಲ ಅನ್ನೋದು ಹೆಕ್ವೆಟ್ಟಿಗೆ ಗೊತ್ತಾಗಿದೆ ಅಂತ ಅವನು ಅನ್ಕೊಳ್ತಾನೆ. ಹೆಕ್ವೆಟ್ ಎದುರಿಗೂ ಅಂತ ಮೈ ಚಾಚ್ಬಿಟ್ಟು ನಮಸ್ಕಾರ ಮಾಡ್ತಾನೆ. ಎದ್ದೇಳು, ನಾನು ಇಲ್ಲಿಂದ ಹೋಗೋವರೆಗೂ ನನ್ನ ಮಗ್ಲಲ್ಲೇ ಇರಬೇಕು ನೀನು ಅಂತ ಹೆಕ್ವೆಟ್ ಹೇಳ್ತಾನೆ. ಆಗ ಸರ್ಕೆಟ್ ಹೇಳ್ತಾನೆ, ಸರಿ, ಎಷ್ಟೊತ್ತಿಗಾದ್ರೂ ಹೇಳ್ ಕಳಿಸಿ ನೀವು, ಹೆಕ್ವೆಟ್ ಮಂದಿರಕ್ಕೆ ಬರಬಹುದು, ಯಾವಾಗ ಬಂದರೂ ಕಳಿಸಿ ಅಂತ ಮಧ್ಯಾಹ್ನನೇ ಹೇಳಿದ್ರು. ಯಾರು ಅಂದರೆ ಮಹಾ ಅರ್ಚಕರು ಅಂತ ಸರ್ಕೆಟ್ ಹೇಳ್ತಾನೆ. ಅಲ್ಲ, ನಿನ್ನೆ ನಾನು ಯಾಕೆ ಬರಲಿಲ್ಲ ಅಂತ ಯೋಚನೆಗೀಡಾದ್ರು ಏನೋ ಪಾಪ ಅವರು, ಸದ್ಯದಲ್ಲಿ ಯಾವುದೋ ಅಖಂಡ ಪೂಜೆ ಯಾವುದು ಇಲ್ಲ ಅನ್ಸುತ್ತಲ್ವಾ ಅಂದಾಗ, ಇಲ್ಲ ಅಂತ ಕಾಣುತ್ತೆ ಅಂತ ಸರ್ಕೆಟ್ ಹೇಳ್ತಾನೆ. ಹಾಗಾದ್ರೆ ಏನು ಅವಸರ ಇಲ್ಲ ಬಿಡು, ನಿಧಾನವಾಗಿ ನಾಳೆ ನೋಡಿದ್ರೆ ಆಯ್ತು ಅಂತ ಹೆಕ್ವೆಟ್ ಹೇಳ್ತಾನೆ. ಹಾಗಂತ ಹೇಳಿ ಕಳಿಸ್ಲ ನಾನು ಅಂದಾಗ, ಏನು ಬೇಡಪ್ಪ, ಅಲ್ಲ ನೀನ್ ಮತ್ತೆ ಮರೆತಿಯಲ್ಲ, ಪಾನೀಯ ಉಪಹಾರ ಏನು ಕೇಳಲೇ ಇಲ್ವಲ್ಲ ಅಂದಾಗ ಮತ್ತೆ ಸರ್ಕೆಟ್ ತಲೆ ಬಗ್ಸಿ ಕೇಳ್ತಾನೆ, ಕ್ಷಮಿಸಿ, ಏನಾದರೂ ಪಾನೀಯ ಅಥವಾ ಉಪಹಾರ ತರಲಾ ಅಂದಾಗ, ಬೇಡ, ಕತ್ಲಾಗ್ತಾ ಬಂತು, ಭೋಜನಕ್ಕೆ ಮುಂಚೆ ಈಗೇನು ಬೇಡ, ಒಳ್ಳೆ ಅಡುಗೆಯವನನ್ನ ಗೊತ್ತು ಮಾಡಿದ್ಯಾ ಅಂತ ಕೇಳಿದಾಗ ಹ್ಞೂ ಅಂತ ಅವನು ಹೇಳ್ತಾನೆ. ಶಿಷ್ಟಾಚಾರ ಗೊತ್ತಿರೋ ದಾಸಿಯರಿದ್ದಾರಾ ಅಂದಾಗ ಇಬ್ಬರಿದ್ದಾರೆ ಅಂತ ಸರ್ಕೆಟ್ ಹೇಳ್ತಾನೆ. ನನ್ನ ಪರಿವಾರದವರ ವಾಸ್ತವ್ಯಕ್ಕೆ ಏರ್ಪಾಟ್ ಮಾಡಿಬಿಟ್ಬಾ, ಹಾಗೇನೆ ನನ್ನ ಲಿಪಿಕಾರನನ್ನ ಒಳಗೆ ಕಳಿಸು, ಲೇಖನ ಸಾಮಗ್ರಿ ತಗೊಂಡು ಬರಲಿ ಅವರು ಅಂತ ಹೇಳಿದಾಗ ಆಗ್ಲಿ ಅಂತ ಸೆಕ್ವೆಟ್ ಹೇಳ್ತಾನೆ. ತನ್ನ ಕಾವಲು ಭಟ್ಟನ ಈಟಿ ಹೆಕ್ವೆಟ್ಗೆ ಬಾಗ್ಲಲ್ಲಿ ಕಾಣಿಸ್ಕೊಳ್ಳುತ್ತೆ. ಸರ್ಕೆಟ್ ಹೊರ ಹೋದ ತಕ್ಷಣ ಒಂದು ರೀತಿಯ ಒಂಟಿ ಭಾವನೆ ಅವನನ್ನ ಆವರಿಸುತ್ತೆ. ಆ ಈಟಿ ತಗೊಂಡು ಬಂದವನು ಆ ತನ್ನ ಒಂಟಿತನವನ್ನ ಹೊಡೆದೋಡಿಸ್ತಾನೆ ಅಂತ ಇವನು ಅನ್ಕೊಳ್ತಾನೆ. ಸರ್ಕೆಟ್ ಅಂಗಳಕ್ಕೆ ಇಳಿದ ತಕ್ಷಣ ಹೆಕ್ವೆಟ್ನ ಆಪ್ತ ಸ್ನೇಹ ಸೇವಕ ಒಳಗಡೆ ಬರ್ತಾನೆ. ತನ್ನ ಒಡೆಯನ ಆಣತಿ ಹಾಗೆ ರಾಜಗೃಹದಲ್ಲಿ ದೀಪಗಳು ಸಾಕಷ್ಟು ಇದೆಯಾ ಅಂತ ವಿಚಾರಿಸ್ತಾನೆ. ಒಂದೆರಡು ದೀಪಗಳಲ್ಲಿ ಎಣ್ಣೆ ಇರೋದಿಲ್ಲ, ಹಾಕಿಸ್ತಾನೆ. ಎಣ್ಣೆಯ ದಾಸ್ತಾನು ಕೂಡ ಇದೆ ಅನ್ನೋದನ್ನ ಖಚಿತಪಡಿಸ್ಕೊಳ್ತಾನೆ. ಆನಂತರ ಲಿಪಿಕಾರ ಬಂದು ಬರ್ಕೊಳ್ಳೋಕೆ ಅಂತ ಸಿದ್ಧವಾಗಿ ಹೆಕ್ವೆಟ್ನ ಪೀಠದ ಹತ್ರ ಕೂತ್ಕೊಂತಾನೆ.
ಹೆಕ್ವೆಟ್ ಕಣ್ಣು ಮುಚ್ಚಿ ಏನೋ ಯೋಚನೆ ಮಾಡೋನ್ ಹಾಗೆ ಲಯಬದ್ಧವಾಗಿ ಗೋಣಲ್ಲಾಡಿಸ್ತಾನೆ. ಆಮೇಲೆ ಹೇಳಕ್ ಶುರು ಮಾಡ್ತಾನೆ. ರಾನ ಸಾಮ್ರಾಜ್ಯವಾದ ಐಗುಪ್ತದ ಸರೂಸಭೆಯ ಹಿರಿಯ ಸಲಹೆಗಾರ ಹೆಕ್ವೆಟ್ನ ವಿಚಾರಗಳು ಏನು ಅಂದ್ರೆ, ಪ್ರತಿಯೊಬ್ಬನು ತನ್ನ ತನ್ನ ಕರ್ತವ್ಯ ಮಾಡ್ತಾ ಇದ್ರೆ ಪ್ರಭುತ್ವದ ನಾವೇ ಎಲ್ಲೂ ಮಡುವಿನಲ್ಲಿ ತತ್ತರಿಸೋದಿಲ್ಲ, ನೀರ ನದಿಯ ಮರಳು ದಿಬ್ಬಕ್ಕೆ ಬಡಿಯೋದಿಲ್ಲ. ಏಕತಾನದಲ್ಲಿ ಹುಟ್ಟು ಹಾಕಿದ್ರೆ ನಾವೇ ನೇರ ಹಾದಿಯಲ್ಲಿ ಚಲಿಸುತ್ತೆ, ಅಂತಃಕಲದಿಂದ ಶಕ್ತಿ ಹ್ರಾಸವಾಗತ್ತೆ, ನಿದ್ರಾ ನಾಶವಾಗತ್ತೆ ಅಂತ ಹೇಳ್ತಾನೆ. ನಿಲ್ಲಿಸ್ಬಿಟ್ಟು, ಬರ್ಕೊಂಡ್ಯಾ, ನಾನು ಹೇಳಿದ್ದು ಹೇಗಿದೆ ಅಂತ ಹೆಕ್ವೆಟ್ ಲಿಪಿಕಾರನನ್ನ ಕೇಳ್ತಾನೆ. ಚೆನ್ನಾಗಿದೆ ಅಯ್ಯ, ಭಾಳ ಚೆನ್ನಾಗಿದೆ ಅಂತ ಲಿಪಿಕಾರ ಹೇಳ್ತಾನೆ. ಸರಿ, ಇನ್ನಷ್ಟು ಹೇಳ್ತೀನಿ ಬರ್ಕೋ ಅಂತ ಹೇಳ್ಬಿಟ್ಟು, ಓ ದೇವ್ರೆ, ನೀನು ಚಿರಂಜೀವತ್ವವನ್ನು ಹಾದು ಹೋಗ್ತಾ ಇದೀಯಾ, ನಿನ್ನ ಆಕಾರಗಳು ಅಸಂಖ್ಯ ಅಂತ ಹೇಳ್ಬಿಟ್ಟು ಬರ್ಕೊಂಡ್ಯಾ ಅಂತ ಮತ್ತೆ ಕೇಳ್ತಾನೆ. ನೋಡು, ಇದು ಧಾರ್ಮಿಕ ಜಿಜ್ಞಾಸೆ. ಭೂಮಿ ಮೇಲೆ ಅವನ ಎಲ್ಲೆಗಳು ಬಲಿಷ್ಠವಾಗಿದೆ, ಇಡೀ ಭೂಮಿಯಷ್ಟೇ ವಿಶಾಲವಾಗಿದೆ, ಸ್ವರ್ಗದಷ್ಟೇ ಎತ್ತರವಾಗಿದೆ. ಮುಂಗೈ ಜೋರಿನಿಂದ ಯಾರು ಏನನ್ನು ಸಾಧಿಸಕ್ಕೆ ಸಾಧ್ಯ ಇಲ್ಲ. ಯಾರು ದೇವರನ್ನ ಬಾ ಅಂತ ಕರೀತಾರೋ ಅವನ ನೆರವಿಗೆ ಆ ದೇವ್ರ ತಕ್ಷಣ ಬರ್ತಾನೆ. ಎಲ್ಲಿ ಇನ್ನೊಂದ್ಸತಿ ಓದು, ಸರಿಯಾಗಿ ಬರ್ದಿದೆಯೋ ಇಲ್ಲ ನೋಡೋಣ ಅಂತ ಮಧ್ಯೆ ಮತ್ತೆ ಹೆಕ್ವೆಟ್ ಬಾಯಿ ಹಾಕ್ತಾನೆ. ಅಷ್ಟರಲ್ಲಿ ರಾ ಮಂದಿರದಿಂದ ನಗಾರಿಯ ಸದ್ದು ಕೇಳುತ್ತೆ. ಅಸ್ತಂಗತ ಆಗ್ತಾ ಇದ್ದಂತಹ ರಾಗೆ ಅದು ಮುಸ್ಸಂಜೆಯ ಪೂಜೆ, ಪ್ರಾರ್ಥನೆ, ನಗಾರಿಯ ಮೊರೆತ ಇದೆಲ್ಲ ಇರೋಷ್ಟೊತ್ತು ಹೆಕ್ವೆಟ್ ಕಣ್ಣು ಮುಚ್ಚಿ ಕೂತ್ಕೊಂತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.